Hi friends, welcome to Needle Tassel. ಇವತ್ತು ನಾನು ನಿಮಗೆ ಸ್ಯಾರಿಗೆ ಹನ್ನೆರಡು ಎಳೆ ದಾರನ ಹೇಗೆ ಜಾಯಿನ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಅಂಥ ಥಿಂಗ್ಸ್ ಬಂದು ಸಿಸರ್ ಬೇಕು, ಮತ್ತು ಕುಚ್ಚು ಕಟ್ಟೋದಕ್ಕೆ ಜರಿ ಬೇಕು, ಮತ್ತು ನಾನು ಇದರಲ್ಲಿ ಹನ್ನೆರಡು ಎಳೆ ಥ್ರೆಡನ್ನು ನಾನು ತೆಗೆದು ಸುತ್ತಿಟ್ಕೊಂಡಿದ್ದೀನಿ. ನೋಡಿ, ನಾನು ಒಂದೇ ಸಲ ನಾನು ದಾರ ತೆಗೆಯೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಒಂದೇ ಸಲ ನಾನು ಹನ್ನೆರಡು ಎಳೆ ಒಂದು ಸೀರೆಗೆ ಆಗುವಷ್ಟು ಕೂಡ ನಾನು ತೆಗೆದಿಟ್ಕೊಬಿಟ್ಟಿದ್ದೀನಿ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಸುತ್ಕೊಳ್ಳಲ್ಲ, ಒಂದೇ ಸಲನ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋವಂಥದ್ದು ಈ ಸ್ಮಾಲ್ ನೀಡಲ್ ಉದ್ದಕ್ಕಿರುತ್ತಲ್ವ, ಆ ಸ್ಮಾಲ್ ನೀಡಲ್ ಬೇಕು. ಮತ್ತು ಇದನ್ನು ಹೇಗೆ ಕಟ್ ಮಾಡಬೇಕು, ಹೇಗೆ ಅದನ್ನು ಹಿಡಿಬೇಕು ಅನ್ನೋದನ್ನ ಕೂಡ ನಾನು ನಿಮಗೆ ಇವತ್ತು ನೀಟಾಗಿ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್, ಬನ್ನಿ ನೋಡೋಣ ಹೇಗೆ ಜಾಯಿನ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ನಾನು ಇಷ್ಟನ್ನು ಜಾಯಿನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಜಾಯಿನ್ ಮಾಡಿ ಇಟ್ಕೊಂಡಿರೋದು ನಾನು ಇದನ್ನು ಕಾಲು ಒಂದು ಹಾಫ್ ಇಂಚಿಗಿಂತ ಒಂದು ಪಾಯಿಂಟ್ ಒಂದು ಹಾಫ್ ಇಂಚ್ ಅಂತಲೇ ಅಂದ್ಕೊಳ್ಳಿ, ನಿಮಗೆ ಕನ್ಫ್ಯೂಸ್ ಬೇಡ. ಹಾಫ್ ಇಂಚಿಗೆ ಒಂದೊಂದನ್ನು ನಾನು ಜಾಯಿನ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಕರೆಕ್ಟಾಗಿ ಹಾಫ್ ಇಂಚಿಗೆ ಒಂದೊಂದನ್ನು ನಾನು ಜಾಯಿನ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೋಡ್ಸೋದಾದರೆ ನೋಡಿ, ಕರೆಕ್ಟಾಗಿ ಹಾಫ್ ಇಂಚಿದೆ, ನೋಡ್ಕೊಳ್ಳಿ, ಕರೆಕ್ಟಾಗಿ ಹಾಫ್ ಇಂಚಿದೆ. ಹಾಫ್ ಇಂಚಿಗೆ ನಾನು ಒಂದೊಂದನ್ನು ಜಾಯಿನ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ಟಾರ್ಟಿಂಗ್ ಹಾಕೋರಿಗೆ ಸ್ವಲ್ಪ ಕಷ್ಟ ಆದರೆ ಮಾರ್ಕ್ ಹಾಕ್ಕೊಂಡು ಜಾಯಿನ್ ಮಾಡ್ಕೊಬಿಟ್ರೆ ಈಸಿಯಾಗಿ ಜಾಯಿನ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಇರ್ಬೋದು. ನಾನಿವಾಗ ಹೇಗೆ ಜಾಯಿನ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಜಾಯಿನ್ ಮಾಡಿ ಕೈಯಲ್ಲಿ ಅದನ್ನು ಹೇಗೆ ಇಟ್ಕೊಂಡು ನಾವು ಸಿಸರಿಂದ ಕಟ್ ಮಾಡ್ಕೋಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಹಾಕಿ, ನಾನು ಖಂಡಿತ ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಓಕೆ ಸರಿ, ನಾವಿವಾಗ ನೋಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಇವಾಗ ಹೇಗೆ ಜಾಯಿನ್ ಮಾಡೋದು ಅನ್ನೋದು ನೋಡೋಣ. ನೋಡಿ, ನಾನು ನಿಮಗೆ ಗೊತ್ತಿದೆ ನಾನು ಮಾರ್ಕ್ ಮಾಡ್ಕೊಳ್ಳಲ್ಲ, ಹಾಗಾಗಿ ನಾನು ಹಾಗೇ ನೀಡಲ್ನ ಹಾಕ್ಕೊಳ್ತಾ ಹೋಗ್ತೀನಿ. ನೋಡಿ, ಈಗ ತಿಕ್ಕೋಬೇಕು, ಮತ್ತು ಹೀಗೆ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಏನೂ ಸಿಕ್ಕಾಗಲ್ಲ. ಮತ್ತು ಇನ್ನೊಂದು ನಿಮ್ಗೆ ಹೇಳ್ತೀನಿ ಕೇಳಿ, ಇಲ್ಲಿ ಏನಿದೆಯೋ ಇದನ್ನು ಪಕ್ಕದಲ್ಲಿ ಇಷ್ಟು ಜಾಯಿನ್ ಮಾಡಿ ನಾವು ಇಟ್ಕೊಂಡಿರ್ತೀವಿ. ಇವಾಗ ಜಾಯಿನ್ ಮಾಡಬೇಕಂದ್ರೆ ಈ ದಾರಗಳು ಇಲ್ಲಿಗೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತವೆ, ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇದನ್ನು ನಾವು ಈ ರೀತಿ ನಾಟ್ ಹಾಕಿ ಬಿಟ್ಬಿಟ್ರೆ ನಮಗೆ ನೆಕ್ಸ್ಟ್ ಜಾಯಿನ್ ಮಾಡಬೇಕಂದ್ರೆ ಈ ದಾರದಿಂದ ನಮಗೇನು ತೊಂದರೆ ಆಗೋದಿಲ್ಲ. ಓಕೆ, ಅದನ್ನು ನೀವು ಇಷ್ಟು ಜಾಯಿನ್ ಮಾಡಾದಮೇಲೆ ಇದನ್ನು ನಾಟ್ ಹಾಕೋಬಿಡಿ, ಲಾಸ್ಟ್ ಏನಿದೆಯೋ ಅದು ನಿಮಗೆ ಈಸಿ ಅನಿಸುತ್ತೆ. ನೋಡಿ, ನಾನು ಇನ್ನೂ ಜಾಸ್ತಿ ಮಾಡ್ಕೊಳ್ತೀನಿ, ಬಟ್ ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪನೇ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಹೀಗೆ ಹಿಡಿದು ಈ ಕೈಯಿಂದ ನಾವು ಹಿಡ್ಕೋಬೇಕು. ನಮ್ಗೆ ಎಷ್ಟು ಲೆಂತ್ ಬೇಕೋ, ನಾನು ಇಷ್ಟು ಬಿಟ್ಕೊಂಡಿದ್ದೀನಿ ಲೆಂತು, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಬಿಟ್ಕೋಬೋದು. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೀವು ತೆಗೆದಿಟ್ಕೊಳ್ಳಿ. ನಾನು ಇಷ್ಟು ತೆಕ್ಕೊಳ್ತಾ ಇದ್ದೀನಿ. ಓಕೆ, ಇದನ್ನು ಸ್ವಲ್ಪ ಒಂದು ನಿಮಿಷ. ಓಕೆ ನೋಡಿ, ಇದನ್ನು ಹೀಗೆ ಹಿಡ್ಕೊಂಡು ಒಂದು ಕೈಯಲ್ಲಿ ನೋಡಿ, ಇದು ಫಸ್ಟ್ ಥ್ರೆಡನ್ನು ಹೀಗೆ ಹಿಡೀರಿ, ಮತ್ತೆ ಒಂದೊಂದಾದಮೇಲೆ ಇದಕ್ಕೆ ಸೇರಿಸ್ತಾ ಬನ್ನಿ. ಹೀಗೆ ಎಳೀರಿ, ಹೀಗೆ ಎಳೆದು ಇದಕ್ಕೆ ಹಿಡೀರಿ. ಸಾರಿ, ಒಂದು ನಿಮಿಷ. ಓಕೆ ನೋಡಿ, ಇದನ್ನು ಹೀಗೆ ಎಳೀರಿ, ಇದನ್ನು ಹೀಗೆ ಸೇರಿಸ್ತಾ ಬನ್ನಿ, ಮತ್ತೆ ಇದನ್ನು ಹೀಗೆ ಎಳೀರಿ, ಇದನ್ನು ಹೀಗೆ ಸೇರಿಸ್ತಾ ಬನ್ನಿ, ಮತ್ತೆ ಇದನ್ನು ಹಿಂಗೊಂದೊಂದು ಎಳ್ಕೊಳ್ಳಿ, ಇದನ್ನು ಸೇರಿಸ್ತಾ ಬನ್ನಿ. ನಾನು ದಾರನ ಕೆಳಗಡೆ ಬಿಟ್ಕೊಂಡಿದ್ದೀನಿ ಇಲ್ಲಿ. ಮತ್ತಿದು ಇಲ್ಲಿ ನೋಡಿ, ಇದನ್ನಿಗೆ ಹೀಗೆ ಹಿಡಿಬೇಕು, ಬಿಡಬಾರ್ದು ಇದನ್ನು, ಹೀಗೆ ಇಟ್ಕೊಳ್ಳಿ. ಮತ್ತೆ ಇದನ್ನು ಹೀಗೆ ಹಿಡಿದು ಇದಕ್ಕೆ ಹಿಡ್ಕೊಳ್ಳಿ. ಈ ಹೆಬ್ಬೆರಡಿಂದ ಇದನ್ನು ಇಟ್ಕೊಂಡಿರಿ. ಫಸ್ಟ್ ದಾರದಿಂದ ಒಂದೊಂದೇ ಒಂದೊಂದೇ ತೆಕ್ಕೊಂಡು ತೆಕ್ಕೊಂಡು ನಾವು ಹೀಗೆ ಇಡ್ತಾ ಹೋಗಬೇಕು. ಎಲ್ಲ ದಾರಗಳನ್ನು ಹೀಗೆ ಹಿಡ್ಕೊಂಡು ಹೀಗೆ ಹಿಡ್ದಾದ್ಮೇಲೆ ಈ ಸಿಸರ್ ಮೂಲಕ ನಾವು ಎಲ್ಲದಕ್ಕೂ ನೋಡಿ, ಇದೇನಿದೆಯೋ ಇದ್ರ ಸೆಂಟರ್ ಹೀಗೆ ಕಾಣಿಸ್ತಿದೆ ನೋಡಿ, ಹೋಲ್ ಕಾಣಿಸ್ತಿದೆ, ಇದ್ರ ಮಧ್ಯಕ್ಕೆ ಹೀಗೆ ಹಾಕಿ ಹೀಗೆ ಕಟ್ ಮಾಡಿಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ಕಟ್ಟಾಯಿತು ಅಷ್ಟೆ. ನೆಕ್ಸ್ಟ್ ನಾವು ಇದನ್ನು ನಾಟ್ ಹಾಕ್ಕೊಳ್ತಾ ಬರೋಣ ಅಷ್ಟೆ. ನೋಡಿ, ನೆಕ್ಸ್ಟ್ ಇದನ್ನು ನಾಟ್ ಹಾಕ್ಕೊಳ್ತಾ ಬರೋದು. ತುಂಬ ಈಸಿ ಇದೆ ಫ್ರೆಂಡ್ಸ್ ಇದು. ಸ್ವಲ್ಪ ಸ್ಟಾರ್ಟಿಂಗು ಪ್ರಾಕ್ಟೀಸ್ ಆಗೋವರೆಗೂ ಸ್ವಲ್ಪ ನಿಮಗೆ ಒಂಥರ ಹಿಂಸೆ ಅಂತ ಅನ್ನಿಸ್ಬೋದು, ಇಲ್ಲಾಂದರೆ ಇದು ಏನಪ್ಪ ಇದು ಈ ಥರ ಅನ್ನಿಸ್ಬೋದು. ಬಟ್ ನೀವೇನಾದರೂ one time two times try ಮಾ ಟ್ರೈ ಮಾಡಿದ್ರೆ ಖಂಡಿತ ಇದು ತುಂಬ ಈಸಿ ಅನಿಸುತ್ತೆ. ಮತ್ತು ಬೇಗ ಬೇಗ ಜಾಯಿನ್ ಮಾಡಿ ಬಿಸಾಕ್ಬೋದು ಸೀರೆಗಳಿಗೆ. ಬೇಗ ಅಂದರೆ ಬೇಗ ಜಾಯಿನ್ ಮಾಡ್ಬೋದು. ಒಂದೊಂದೇ ನಾವು ಇವಾಗ ಒಂದು ಸೂಜಿ ಹಾಕ್ತೀವಿ ನೋಡಿ, ನೋಡಿ ಒಂದು ಸೂಜಿ ಹಾಕ್ತೀವಿ, ಮತ್ತೆ ಹಿಂಗೆ ತೆಗಿತೀವಿ, ಅದನ್ನು ಗಂಟು ಹಾಕ್ತೀವಿ, ಮತ್ತೆ ಹೀಗೊಂದು ಹಾಕ್ತೀವಿ, ಅದನ್ನು ಗಂಟು ಹಾಕಿ ತೆಗಿಯೋದು ಎಷ್ಟು ಟೈಮ್ ತಗೊಳುತ್ತೆ. ನಾವು ಸೀರೆಗೆ ನೋಡಿ ನೀವು ಒಂದು ಸಲ ನೀವೇನು ಮಾಡಿ ಸ್ಟಾರ್ಟಿಂಗು ಜಾ ನೀವು ಮಾರ್ಕ್ ಹಾಕ್ಕೊಬಿಡಿ, ಹಾಫ್ ಇಂಚ್ಗೆ ಒಂದೊಂದು ಮಾರ್ಕ್ ಹಾಕ್ಕೊಬಿಟ್ಟು ಒಂದೇ ಸಮ ಆ ಥರ ತೆಕ್ಕೊಂಡ್ರೆ ನಾನು ಒಂದು ಟೈಮಿಗೆ ಇಷ್ಟಿಷ್ಟುದ್ದ ತೆಕ್ಕೊಳ್ತೀನಿ. ಒನ್ ಟೈಮ್ಗೆ ನಾನು ಇಷ್ಟುದ್ದ ತೆಕ್ಕೊಳ್ತೀನಿ. ಸುಮಾರಾಗಿ ನನ್ನ ಕೈಯಲ್ಲಿ ಒಂದು ಇಷ್ಟುದ್ದ ತೆಕ್ಕೊಳ್ತೀನಿ ನಾನು. ನಾನು ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇಷ್ಟೇ ತೆಗೆದು ತೋರಿಸಿದ್ದೀನಿ. ನೋಡಿ, ನಾನು ಇವಾಗ ಇಲ್ಲಿ ಜಾಯಿನ್ ಮಾಡಿರೋದೆಲ್ಲ ನೋಡಿ, ಇದು ಟೂ ಟೈಮ್ಸಲ್ಲಿ ನಾನು ಜಾಯಿನ್ ಮಾಡಿದ್ದೀನಿ. ಇಲ್ಲಿಂದ ಇಲ್ಲಿ ತನಕ ನಾನು ಟೂ ಟೈಮ್ಸ್ ಜಾಯಿನ್ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟು ಇದನ್ನು ಹೀಗೆ ಜಾಯಿನ್ ಮಾಡಿದ್ದು ಆಯಿತು, ನಾವು ಕಟ್ ಮಾಡಿದ್ದು ಆಯಿತು. ಇಷ್ಟೇ ಫ್ರೆಂಡ್ಸ್, ಏನೂ ಇಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಜಾಸ್ತಿ ಹೇಳಿದ್ರೆ ನಿಮಗೆ ಜಾಸ್ತಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಇಷ್ಟೇ ಸಾಕು. ಜಾಯಿನ್ ಮಾಡಿ ನಾಟ್ ಹಾಕ್ಕೊಳ್ಳಿ. ಮತ್ತು ಹೇಗೆ ಕಟ್ ಮಾಡೋದು ಅನ್ನೋದನ್ನು ನೀಟಾಗಿ ಸ್ಕಿಪ್ ಮಾಡ್ದಿರಂಗೆ ವೀಡಿಯೋನ ನೋಡಿ, ಖಂಡಿತ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, ನಾನು ಅದನ್ನು ಜಾಯಿನ್ ಮಾಡಿ ಮತ್ತು ನೀವು ನೆಕ್ಸ್ಟ್ ಜಾಯಿನ್ ಮಾಡಬೇಕಾದ್ರೆ ಇದನ್ನು ಹೀಗೆ ಒಂದು ಲೂಸ್ ಗಂಟು ಹಾಕ್ಕೊಬಿಡಿ. ಹೀಗೆ ನೆಕ್ಸ್ಟ್ ಜಾಯಿನ್ ಮಾಡಬೇಕಂದ್ರೆ ಅದೊಂದು ಲೂಸ್ ಗಂಟು ಹಾಕ್ಕೊಳ್ತು ಅಂದರೆ ಖಂಡಿತ ನಿಮ್ಗೆ ಅದು ಆ ದಾರದಿಂದ ನಿಮ್ಗೇನು ತೊಂದರೆ ಆಗಲ್ಲ. ನೀವು ಆರಾಮಾಗೆ ಜಾಯಿನ್ ಮಾಡ್ಕೊತಾ ಹೋಗ್ಬೋದು. ಗಂಟು ಹಾಕ್ಕೊಂಡು ಮಾಡಿಕೊಂಡ್ರೆ ನೋಡಿ, ಇಲ್ಲಿ ನೋಡಿ, ಏನು ಸೀರೆ ಡ್ಯಾಮೇಜ್ ಆಗುತ್ತೆ, ಅಯ್ಯೋ ಸೀರೆ ಹರಿದೋಗುತ್ತೆ, ಅದೆಲ್ಲ ಏನೂ ಇಲ್ಲ. ಒಂದೊಂದೇ ಹೀಗೆ ತೆಕ್ಕೊಂಡು ನೋಡಿ. ನಿಮಗೆ ಕಷ್ಟ ತುಂಬ ಜಾಸ್ತಿ ಕಷ್ಟ ಆಯಿತು ಅಂದರೆ ಸ್ಟಾರ್ಟಿಂಗ್ ನೀವೇನು ಮಾಡಿ ಅಂದರೆ ಸ್ವಲ್ಪ ಸ್ವಲ್ಪನೇ ಒಂದು ಐದೈದು ಆರಾರು ಈ ಥರ ಜಾಯಿನ್ ಮಾಡ್ಕೊಳ್ತಾ ಬನ್ನಿ ಅಭ್ಯಾಸ ಆಗೋವರೆಗೂ. ಆಮೇಲೆ ನಿಮ್ಗೆ ಅಭ್ಯಾಸ ಆದಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಹೋಗಿ ಅಷ್ಟೇ. ನೋಡಿ, ಹೀಗೆ ಹಿಡಿದು ಹೀಗೆ ಕಟ್ ಮಾಡೋದು ಅಷ್ಟೇ. ನೋಡಿ ಎಷ್ಟು ಈಸಿ ಇದೆ. ಎಷ್ಟು ಬೇಗ ಜಾಯಿನ್ ಮಾಡ್ಬೋದು ಅಂದರೆ ಕಮ್ಮಿ ಅಂದರೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷದ ಒಳಗಡೆ ನೀವು ಪರಪರ ಅಂತ ಜಾಯಿನ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ನಿಮಗೆ ಕಷ್ಟ ಅಂತಲೇ ಅನಿಸೋದಿಲ್ಲ. ಒಂದು ಐದೈದು ತೊಗೊಳ್ಳಿ ಅಷ್ಟೇ. ನಿಮಗೆ ಜಾಸ್ತಿ ಫಸ್ಟು ಸ್ಟಾರ್ಟಿಂಗ್ ನೀವು ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಒಂದು ಫೈವ್ ಫೈವ್ ನೋಡು, ಸಿಕ್ಸ್ ನೋಡಿ, ಇಷ್ಟಿಷ್ಟೇ ತೊಗೊಂಡು ಜಾಯಿನ್ ಮಾಡ್ತಾ ಹೋಗಿ, ಖಂಡಿತ ಅದು ಈಸಿಯಾಗಿ ಆಗುತ್ತೆ. ಮತ್ತು ನಿಮಗೆ ನೆಕ್ಸ್ಟ್ ಟೈಮು ಜಾ ಸ್ವಲ್ಪ ಒಂದು ಎರಡು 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 ಜಾಸ್ತಿ ಮಾಡ್ಕೊಳ್ತಾ ಹೋಗಿ, ನಿಮ್ಗೆ ಈಸಿ ಅಂತ ಅನಿಸುತ್ತೆ. Thank you friends, thank you for watching. ಇದಿಷ್ಟೇ ಸಾಕು. ಜಾಸ್ತಿ ಹೇಳಿದ್ರೆ ಮತ್ತೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಇದು ಏನಿದೆಯೋ ಅದಷ್ಟು ಮಾತ್ರ ಜಾಯಿನ್ ಮಾಡೋದನ್ನು ಮತ್ತೆ ನೀವು ಕಲ್ತ್ಕೊಂಡ್ರೆ ಸಾಕಾಗಿದೆ. ನೆಕ್ಸ್ಟು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನು ಬೇರೆ ಯಾವುದು ಈಸಿ ಮೆಥಡ್ ಏನಿದೆಯೋ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching friends, thank you.